ಹಾಯ್, ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತು ಹೆಸರು ಕಾಳು ಬಳಸಿ ನುಚ್ಚಿನುಂಡೆ ಮಾಡ್ತಾಯಿದ್ದೀನಿ ನಾನು. ಯೂಶುವಲಾಗಿ ನುಚ್ಚಿನುಂಡೆ ಅಂದರೆ ಬೇಳೆಗಳನ್ನು ಬಳಸಿ ಮಾಡ್ತಾರೆ. ಈಗ ಬೇಸಿಗೆಗಾಲಕ್ಕೆ ಸ್ವಲ್ಪ ತಂಪು ಗುಣ ಇರೋ ಹೆಸರು ಕಾಳನ್ನು ಹೆಚ್ಚೆಚ್ಚು ಬಳಸೋದು ತುಂಬ ಹೆಲ್ತ್ಗೆ ಒಳ್ಳೆಯದು. ಮತ್ತು ಇದು ಎಕ್ಸ್ಟ್ರಾ ಟೇಸ್ಟಾಗೂ ಇರುತ್ತೆ. ಇದ್ರ ಜೊತೆಗೆ ನಾನು ಕಡಲೆಬೇಳೆನೂ ಸ್ವಲ್ಪ ಹಾಕ್ತಾಯಿದ್ದೀನಿ, ಬೈಂಡಿಂಗ್ ಪರ್ಪಸ್ ಅಂತ. ಹೆಸರು ಕಾಳಿನ ನುಚ್ಚಿನುಂಡೆಗೆ ನಾನು ಈ ಕಪ್ಪಲ್ಲಿ ಒಂದು ಫುಲ್ ಕಪ್ಪು ಹೆಸರು ಕಾಳನ್ನ ರಾತ್ರಿನೇ ನೆನೆಸಿಟ್ಟಿದ್ದೆ. ಇದು ಓವರ್ ನೈಟ್ ನೆನೆಸ್ಬೇಕು, ಇಲ್ಲ ಮಿನಿಮಮ್ 5 ಅವರ್ಸ್ ನೆನೆಸಿದ್ರೆ ಸಾಕು. ಮತ್ತು ಇದೇ ಬಟ್ಲಿನಲ್ಲಿ ಅರ್ಧ ಬಟ್ಲು ಕಡಲೆಬೇಳೆ, ಕಾಯಿ ತುರಿ, ಈರುಳ್ಳಿ 2 ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಎಲ್ಲ ತೊಳೆದು ನೀರು ಸೋರಿಸಿ ಇಟ್ಕೊಂಡಿರೋದು. ಈಗ ನೆನೆಸಿಟ್ಟಿರೋ ಹೆಸರು ಕಾಳನ್ನ ಮತ್ತು ಕಡಲೆಬೇಳೆ ಎರಡನ್ನೂ ಗ್ರೈಂಡ್ ಮಾಡ್ಕೊಳ್ಬೇಕು. ತರಿ ತರಿಯಾಗಿ ಗ್ರೈಂಡ್ ಮಾಡಬೇಕು, ನುಣ್ಣಗೆ ಗ್ರೈಂಡ್ ಮಾಡಬಾರ್ದು. ಆಮೇಲೆ ನೀರೇನು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ನೀರು ಹಾಕೋದು ಬೇಡ, ತರಿ ತರಿಯಾಗಿದ್ದರೂ ಪರವಾಗಿಲ್ಲ. ಹೆಸರು ಕಾಳು ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು ನೋಡಿ. ಈ ಥರ ಇಷ್ಟು ತರಿ ತರಿಯಾಗಿ, ಒಂದು ಡ್ರಾಪು ನೀರು ಹಾಕಿಲ್ಲ, ಈ ಥರ ಮಾಡಿಕೊಂಡ್ರೆ ಸಾಕು. ಇದೇ ಮಿಕ್ಸರ್ ಜಾರಲ್ಲಿ ನೆನೆಸಿಟ್ಕೊಂಡಿರೋ ಕಡಲೆಬೇಳೆನೂ ಹಾಕ್ತಾಯಿದ್ದೀನಿ. ಕಡಲೆಬೇಳೆನ 2 ಅವರ್ಸ್ ನೆನೆಸಿದ್ರೆ ಸಾಕು. ಹೆಸರು ಕಾಳಾದರೆ ಹೋಲ್ ಕಾಳಾದ್ರಿಂದ, ಇದು ಬೇಳೆ ಆದ್ದರಿಂದ ಬೇಗ ನೆಂದುಬಿಡುತ್ತೆ. ಹೆಸರು ಕಾಳನ್ನ ಓವರ್ ನೈಟ್ ನೆನೆಸ್ಬೇಕು, ಕಡಲೆಬೇಳೆನ 2 ಅವರ್ಸ್ ನೆನೆಸಿದ್ರೆ ಸಾಕು. ಇದಕ್ಕೂ ಒಂದು ಡ್ರಾಪ್ ನೀರು ಹಾಕೋದು ಬೇಡ, ತರಿ ತರಿಯಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಕಡಲೆಬೇಳೆನೂ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು ನೋಡಿ. ಈ ಥರ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಒಂದು 2 ಪಲ್ಸ್ ಕೊಟ್ಟರೆ ಸಾಕು ಮಿಕ್ಸರ್ ಜಾರಲ್ಲಿ, ತುಂಬ ನುಣ್ಣಗೇನು ಗ್ರೈಂಡ್ ಮಾಡಬೇಕಾಗಿಲ್ಲ. ಈಗ ಇದರಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿ ಕಲಿಸ್ತೀನಿ. ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ 2 ಈರುಳ್ಳಿನ ಹಾಕ್ತಾಯಿದ್ದೀನಿ. ಶುಂಠಿನ ತುಂಬ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಇಲ್ಲಾಂದರೆ ಜಜ್ಜಿಬಿಟ್ಟು ಕೂಡ ಹಾಕ್ಬೋದು. ಕೆಲವರು ಮಿಕ್ಸರ್ ಜಾರಲ್ಲಿ ಈ ಹಸಿಮೆಣಸಿನ್ಕಾಯಿ ಶುಂಠಿ ಎಲ್ಲ ಗ್ರೈಂಡ್ ಮಾಡಿ ಹಾಕ್ತಾರೆ, ಹಾಗೂ ಮಾಡ್ಬೋದು. ಇದು ಈಸಿ ಮೆಥಡು, ಮಿಕ್ಸಿಗೆಲ್ಲ ಹಾಕೋ ಕೆಲಸ ಇಲ್ಲ, ಸುಲಭವಾಗಿ ಮಾಡೋ ಮೆಥಡನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಕಾಯಿ ತುರಿ ಅವ್ರವ್ರ ಇಷ್ಟದ ಪ್ರಕಾರ ಹಾಕ್ಕೊಳ್ಬೋದು, ಹೆಚ್ಚು ಕಡಿಮೆ ಆದರೂ ತೊಂದರೆ ಇಲ್ಲ. ಸಬ್ಸಿಗೆ ಸೊಪ್ಪು ಇದನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು.
ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇದನ್ನು ಐಟಮ್ಸ್ ತೋರಿಸುವಾಗ ಹೇಳಿರಲಿಲ್ಲ. ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಯಾಕೆಂದರೆ ಬೇಳೆಕಾಳುಗಳಾದ್ರಿಂದ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಜೀರಿಗೆ ಹಾಕಿದ್ರೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹಾಕ್ತಾಯಿದ್ದೀನಿ, 1.5 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾಯಿತು. ಈಗ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ಸರಿ ಹೋಗಲ್ಲ, ಕೈಯಲ್ಲೇ ಮಾಡಬೇಕಾಗುತ್ತೆ. ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕೈಯಲ್ಲಿ ಮಾಡಿದ್ರೆ. ಕಲಸಿದ್ದೆಲ್ಲ ಆಯಿತು, ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿದ್ದೀನಿ. ಈ ಸ್ಟೇಜಲ್ಲಿ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಸ್ವಲ್ಪ ಖಾರ ಏನಾದ್ರು ಕಡಿಮೆ ಇದ್ದರೆ ಆ್ಯಡ್ ಮಾಡ್ಕೊಳ್ಬೋದು. ಈಗ ಇದನ್ನು ಈ ಥರ ಉಂಡೆಗಳು ಮಾಡಿ ಕುಕ್ಕರಲ್ಲಿ ಬೇಯಿಸಬೇಕು, ಸ್ಟೀಮ್ ಮಾಡಬೇಕು ಕಾಲು ಗಂಟೆ. ಈ ಥರ ಉಂಡೆಗಳು ಮಾಡಿಕೊಂಡು ಜೋಡಿಸ್ತೀನಿ. ಮತ್ತು ಇದನ್ನು ಬ್ರೇಕ್ಫಾಸ್ಟ್ಗೂ ಮಾಡ್ಕೊಳ್ಬೋದು, ಮತ್ತು ಈವ್ನಿಂಗ್ ಟೀ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ತುಂಬ ನ್ಯೂಟ್ರಿಷಿಯಸ್ ಆಗೂ ಇರುತ್ತೆ, ಎಷ್ಟು ಟೇಸ್ಟಿಯಾಗೂ ಕೂಡ ಇರುತ್ತೆ. ಬೇಳೆಗಿಂತ ಕಾಳು ತುಂಬ ಸಿಪ್ಪೆ ಸಮೇತ ಇರೋದು ತುಂಬಾ ಹೆಚ್ಚು ಫೈಬರ್ ಇರುತ್ತೆ. ಹಾಗಾಗಿ ಇದನ್ನೊಂದು ಸಲ ಟ್ರೈ ಮಾಡ್ಬೋದು. ಇಡ್ಲಿ ಪಾತ್ರೆಯಲ್ಲಿ ಕೂಡ ಇಡ್ಬೋದು, ಯಾವುದೇ ಸ್ಟೀಮರಲ್ಲಿ ಇಡ್ಬೋದು. ನಾನು ಕುಕ್ಕರ್ ಪ್ಯಾನಲ್ಲಿ ಇಡ್ತಾ ಇದ್ದೀನಿ. ಮತ್ತು ಒಂದು ಕಪ್ ಮುಚ್ಚಿಬಿಟ್ಟು 15 ನಿಮಿಷ ಸ್ಟೀಮ್ ಮಾಡಬೇಕು. ಕಾಲು ಗಂಟೆ ಆಯಿತು ಸ್ಟೀಮ್ ಮಾಡಿ ರೆಡಿಯಾಗಿದೆ. ಬಿಸಿ ಇದೆ, ಮುಟ್ಟೋಕ್ಕಾಗಲ್ಲ. ಹೆಸರು ಕಾಳಿನ ನುಚ್ಚಿನುಂಡೆ ನೋಡೋಕ್ಕೆ ಸ್ವಲ್ಪ ಡಾರ್ಕ್ ಆಗಿದೆ, ಯಾಕೆಂದರೆ ಹೆಸರು ಕಾಳು ಸಿಪ್ಪೆ ಸಮೇತ ಹಸಿರುಗಿರುತ್ತೆ. ಇದು ತುಂಬಾ ನ್ಯೂಟ್ರಿಷಿಯಸ್ಸು. ಸಬ್ಸಿಗೆ ಸೊಪ್ಪು ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಕಿರೋ ಎಲ್ಲ ಇಂಗ್ರೀಡಿಯೆಂಟ್ಸು ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥದ್ದೇ. ಮತ್ತು ಅರ್ಧ ಗಂಟೆಯಲ್ಲಿ ರೆಡಿ ಮಾಡ್ಕೊಳ್ಬೋದು. ಟ್ರೈ ಮಾಡಿ ಖಂಡಿತ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ, ಮತ್ತು ಲೈಕ್ ಕೊಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಇದು ತುಪ್ಪದ ಜೊತೆ ಬೆಸ್ಟ್ ಕಾಂಬಿನೇಷನ್ನು. ನೆಂಚ್ಕೊಳ್ಳೋದಕ್ಕೆ ಚಟ್ನಿ ಅದೆಲ್ಲ ಏನೂ ಮಾಡಬೇಕಾಗಿಲ್ಲ.